ನಮ್ಮ ಸಂಸ್ಕೃತಿ ಚಾನಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೇನೆ ಅಂದರೆ, ತುಂಬಿದ ತಂಬಿಗೆ ನೀರು ಎಲ್ಲೆಲ್ಲಿಡಬೇಕು ಮತ್ತು ಯಾವ ತಂಬಿಗೆ ಎಲ್ಲಿಡಬೇಕು ಮತ್ತು ನೀರು ಇಟ್ಟಿದ ನೀರು ಏನನ್ನ ಮಾಡಬೇಕಂತ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ನಾವು ತಂಬಿಗೆ ದೇವ್ರ ಮುಂದೆ ತುಂಬಿಟ್ಟಿದ್ದಾಗ ತಾಮ್ರ ಅಥವಾ ಹಿತ್ತಾಳೆ ಅಷ್ಟೇ ತುಂಬಿಡಬೇಕು. ಅದು ಅನುಕೂಲ ಇಲ್ಲ ಅಂದಲ್ಲ ಸ್ಟೀಲ್ ತಂಬಿಗೆ ಇದ್ದರೂ ನಡೆಯುತ್ತೆ. ಅದು ಬಳಸಿದ್ದು ಇರಬಾರ್ದು, ಹೊಸದಾಗಿ ತಂದಿದ್ದಿರಬೇಕು. ಒಂದು ತಂಬಿಗೆಯ ದೇವರ ಪೂಜೆ ಮಾಡಿ ದೇವರ ರೂಮ್ನಲ್ಲಿ ಇಡಬೇಕು. ಮತ್ತು ಇನ್ನೊಂದು ತಂಬಿಗೆ ಚಿಕ್ಕದಿದ್ದರೂ ಪರವಾಗಿಲ್ಲ, ಮುಖ್ಯ ದ್ವಾರದಲ್ಲಿ ರಂಗೋಲಿ ಹಾಕೋ ಜಾಗದಲ್ಲಿ ನಾವು ರಂಗೋಲಿ ಲಕ್ಷ್ಮೀ ಪಾದನ ಹಾಕಿ ಬಲಗಡೆ ಇಡಬೇಕು. ಇಟ್ಟು ಪೂಜೆ ಮಾಡಿ, ಹೊಸ್ತಿಲು ಪೂಜೆ ಮಾಡಿ ಇಟ್ಟು ಅರಿಶಿನ ಕುಂಕುಮ ಅಕ್ಷತನ ಹಾಕಿ ತಂಬಿಗೆ ಮೇಲೆ ಎಲ್ಲ ಹೂವನ್ನು ಇಟ್ಟು ಪ್ರಾರ್ಥನೆ ಮಾಡ್ಕೋಬೇಕು. ಲಕ್ಷ್ಮೀ ನರಸಿಂಹ ಇರ್ತಾರೆ ಹೊಸ್ತಿಲಲ್ಲಿ. ಹೊಸ್ತಿಲ ಎದುರುಗಡೆ ಇಟ್ಟು ಯಾವ ಕೆಟ್ಟ ಶಕ್ತಿಗಳು ಒಳಗಡೆ ಬರೋದಿಲ್ಲ. ನೀರಿನಲ್ಲಿ ಎಲ್ಲ ಕೆಟ್ಟ ಶಕ್ತಿಯು ಎಲ್ಲ ಎಳ್ಕೊತದಂತ ಹಿಂದಿನ ಹಿಡಿದು ಇರ್ತಾರೆ. ಮತ್ತು ಇನ್ನೂ ಒಂದು ದೇವ್ರ ಬಲ್ನ ಇಡ್ತಾರೆ. ಅವು ಇಟ್ಟಿದ್ದ ನೀರನ್ನ ಏನು ಮಾಡಬೇಕು ಅಂದರೆ, ಅವನ್ನ ನೀರು ಎಲ್ಲಿ ಅಲ್ಲಿ ಇಲ್ಲಿ ಅಂತ ಹಾಕಬಾರ್ದು. ಆ ನೀರಲ್ಲಿ ಶಕ್ತಿಯ ಒಂದು ದೇವರ ವರವಾಗಿ ಶಕ್ತಿ ಇರುತ್ತೆ. ಅಂತಿಂಥ ನೀರು ಇರೋದಿಲ್ಲ, ಅದು ಸಾಧಾರಣವಾದ ನೀರು ಇರೋದಿಲ್ಲ, ಅದರಲ್ಲಿ ಒಂದು ಶಕ್ತಿ ಇರುತ್ತೆ ದೇವರದು. ದೇವರ ಮುಂದೆ 24 ಗಂಟೆ ಇರುತ್ತೆ. ಬೆಳಗ್ಗೆ ತೆಗೆದು ನಾವು ಆ ನೀರನ್ನು ಮನೆಯೆಲ್ಲ ಗುಡಿಸಿ, ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಗುಡಿಸಿದ ನಂತರ ಮುಖ್ಯದ್ವಾರದ ಮುಂದೆ ಮತ್ತು ಗಿಡಗಳಿಗೆ ನೀರನ್ನ ಹಾಕಬೇಕು. ದೇವರ ಮುಂದೆ ಇಟ್ಟಿರೋ ನೀರಿರಲಿ, ಬಾಗಿಲ ಮುಂದೆ ಇಟ್ಟಿರೋ ನೀರಾಗಲಿ, ಮುಖ್ಯದ್ವಾರದಲ್ಲಿ ಇಟ್ಟು ಸ್ವಲ್ಪ ಹಾಕಿ ಮತ್ತು ಗಿಡಗಳಿಗೆ ಹಾಕಬೇಕು. ಈ ಥರ ಮಾಡ್ತಾ ಬಂದರೆ ಎಲ್ಲ ಥರದ ಸುಖದ ಜೀವನ, ನೆಮ್ಮದಿಯ ಜೀವನ ಇರುತ್ತೆ. ದಿನಾಲೂ ಹೊಸದಾಗಿ ನೀರನ್ನ ಇಡಬೇಕು. ಕೆಲವೊಮ್ಮೆ ಎಲ್ಲಾದರೂ ಊರಿಗೆ ಹೋಗಿದ್ದಾಗ ನಾವು ಕೆಲವೊಮ್ಮೆ ಇಡೋಕ್ಕೆ ಆಗೋದಿಲ್ಲ. ಆವಾಗ ನೀರನ್ನು ಒಂದು ತಂಬಿಗೆ ತುಂಬಿಟ್ಟು ನೀವು ಯಾವಾಗ ಬಂದಿರ್ತಾ ಊರ್ಲಿಂದ ಬಂದಿದ್ದಾಗ ಅವು ನೀರನ್ನು ಮತ್ತೆ ಗಿಡಕ್ಕೆ ಹಾಕಬೇಕು. ಮನೆಯೆಲ್ಲ ಗುಡಿಸಿ ನೀವು ಪೂಜೆ ಮಾಡೋದಿದೆ ಇನ್ನು ಪೂಜೆ ಮಾಡಬೇಕು ಇವತ್ತೇ ಅಂತ ಅಂದ್ಕೊಂಡಿದ್ದರೆ ಮಾತ್ರ ತೆಗಿಬೇಕು. ನೀವು ಸಾಯಂಕಾಲ ರಾತ್ರಿ ಬಂದರೆ ತೆಗಿಬಾರ್ದು. ನೀವು ಬೆಳಗ್ಗೆ ಬಂದಿದ್ದಾಗ ಪೂಜೆ ಮಾಡೋದಿರುವಾಗ ನೀರನ್ನು ತೆಗೆದು ಮತ್ತು ತುಂಬಿಡಬೇಕು. ಹಾಗೆ ಖಾಲಿಗೆ ತಂಬಿಗೆ ತುಂಬಿಡಬಾರ್ದು. ಮತ್ತು ನೀರು ತುಂಬ ಚೆಲ್ಲಬಾರ್ದು. ಸುಮ್ಮನೆ ನೀರು ವೇಸ್ಟ್ ಮಾಡ್ತಾರೆ ಕೆಲವೊಂದು ಜನ, ತುಂಬ ನೀರು ಚೆಲ್ತಾರೆ. ಇದರಿಂದ ಕೂಡ ಲಕ್ಷ್ಮೀ ಮನೆಯಲ್ಲಿ ನಿಂದ್ರೋದಿಲ್ಲ. ಅದಕ್ಕೆ ನೀರನ್ನು ತುಂಬ ವೇಸ್ಟ್ ಮಾಡಬಾರ್ದು.
ಮತ್ತು ಬಾತ್ರೂಮ್ಗಳಲ್ಲಿ, ಮನೆಯಲ್ಲಿ ಖಾಲಿ ಕೊಡ ಆಗಲಿ, ಖಾಲಿ ಬಕೆಟುಗಳಾಗಲಿ ಇಡಬಾರ್ದು. ಮನೆಯಲ್ಲಿ ಯಾವಾಗಲೂ ಸದಾ ನೀರು ತುಂಬಿ ಇರಬೇಕು. ಮತ್ತು ದೊಡ್ಡ ದೊಡ್ಡ ತಂಬಿಗೆಗಳು ಇದ್ದರೆ ಇಡಿ. ಆವಾಗ ಹಿಂದಿನ ಕಾಲದಲ್ಲಿ ಒಂದು ತಾಮ್ರ ಕೊಡ ಅಥವಾ ಹಿತ್ತಾಳೆ ಕೊಡದಲ್ಲಿ ಯಾವಾಗಲೂ ನೀರನ್ನ ತುಂಬಿ ಇಡ್ತಿದ್ದರು. ಅದರಲ್ಲಿ ಎರಡು ಕಾಯಿನ್ನ ಹಾಕಿಡ್ತಿದ್ರು, ಬೆಳ್ಳಿದ್ದು ತಾಮ್ರದ್ದು ಕಾಯಿನ್ ಸಿಗ್ತಿದ್ದು ಹಾಕಿಡ್ತಿದ್ರು. ಇವಾಗೆಲ್ಲ ಅನುಕೂಲ ಇಲ್ಲ. ಅದು ಇದ್ದರೂ ಹಾಕಿ ಇದ್ದರೆ ಇಡಿ, ಇಲ್ಲ ಅಂದರೆ ನಿಮ್ಮಲ್ಲಿ ಯಾವ ದುಡ್ಡು ಇರುತ್ತೋ ಅದೇ ಇಟ್ಟು ಮಾಡಬೇಕು. ದೇವರಲ್ಲಿ ಇಟ್ಟಿರುವಂಥ ನೀರಿನಲ್ಲಿ ದುಡ್ಡನ್ನ ಹಾಕಿ ಇಡಬೇಕು. ಮತ್ತು ಹೊರಗಡೆ ಮುಖ್ಯದ್ವಾರದಲ್ಲಿ ಇಟ್ಟಿರುವ ನೀರಿಗೆ ದುಡ್ಡು ಹಾಕೋದು ಹೋದರೂ ನಡೆಯುತ್ತೆ. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ಈ ಥರ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀರನ್ನು ಹೇಗೆ ಯಾವಾಗ ಗುಡಿಸಬೇಕು, ಗುಡಿಸಿ ನೀರು ಹಾಕಬೇಕಾ, ಹಾಕಿ ನೀರಿನ ಜೊತೆಗೆ ಗುಡಿಸ್ಬೇಕಾ ಅಂತ ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಮೊದಲು ಹಳಸ ಕಸ ಅಂದರೆ ಕೈ ರಜಾನು ಅಂತಾರೆ. ಹಳಸ ಕಸ ನಾವು ಬೆಳಗ್ಗೆ ಎದ್ದು ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿದ ನಂತರ ನೀರನ್ನ ಹಾಕಬೇಕು. ನೀರನ್ನ ಹಾಕಿದ ನಂತರ ರಂಗೋಲಿನ ಹಾಕಬೇಕು. ಇವು ಕ್ರಮೇಣ ಒಂದ್ರ ಬೆನ್ನಿಗೆ ಒಂದು ಮಾಡಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ಒಟ್ಟಿಗೆ ನೀರು ಕಸ ಎಲ್ಲ ಒಯ್ದು ಬಿಡ್ತಾರೆ. ಆ ಥರ ಮಾಡಬಾರ್ದು. ಹಿಂದಿನ ನಿಯಮ ಪದ್ಧತಿಗಳು ಸರಿಯಾಗಿ ಪಾಲಿಸಬೇಕು. ಹಿರಿಗಳು ಹೇಗೆ ಮಾಡಿರ್ತಾರೆ ಆ ಥರ ಮಾಡ್ಕೊಂಡು ಬರಬೇಕು. ಮತ್ತು ನೀರಿನಲ್ಲಿ, ದೇವರ ಮುಂದೆ ಇಟ್ಟಿರೋ ನೀರಿನಲ್ಲಿ ತುಂಬ ಶಕ್ತಿ ಇರುತ್ತೆ. ಆ ನೀರು ಕೆಲವೊಂದು ಮನೆಯಲ್ಲಿ ಮಕ್ಕಳು ತುಂಬ ಜಿದ್ದು ಮಾಡ್ತಾ ಇದ್ದಾರೆ. ದೊಡ್ಡವರಿಗೆ ಆಗಲಿ ಸಣ್ಣವರಿಗೆ ಆಗಲಿ ಆರೋಗ್ಯ ಸಮಸ್ಯೆ ಇದ್ದರೆ ಅವು ನೀರನ್ನು ಎರಡೂ ಕಣ್ಣುಗಳಿಗೆ ಹಚ್ಚಿಕೊಂಡು ಸ್ವಲ್ಪ ತೀರ್ಥದ ಥರ ಕುಡಿತಾ ಬರಬೇಕು. ಇದರಿಂದ ಆರೋಗ್ಯ ಉತ್ತಮವಾಗುತ್ತೆ. ಮಕ್ಕಳ ಆರೋಗ್ಯದಲ್ಲಿ ಬರ್ತಾ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಏನೇ ಆರೋಗ್ಯ ಸಮಸ್ಯೆ ಇದ್ದರೂ ದುಡ್ಡು ಕೂಡ ಚೆನ್ನಾಗಿ ಬರುತ್ತೆ. ಈ ಥರ ತಂಬಿಗೆ ಇಟ್ಟು ಪೂಜೆ ಮಾಡೋದ್ರಿಂದ ಆರ್ಥಿಕ ಸಮಸ್ಯೆ ಆಗೋದಿಲ್ಲ ಮತ್ತು ದುಡ್ಡಿನ ಅಭಾವ ಆಗಲಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಮನೆಯಲ್ಲಿ ಶಾಂತ ವಾತಾವರಣ ಇರುತ್ತೆ. ಮನೆಯಲ್ಲಿ ತಂಬಿಗೆಯನ್ನು ತುಂಬಿ ಪೂಜೆ ಮಾಡೋದ್ರಿಂದ ದಿನಾಲು ಸೂರ್ಯದೇವರಿಗೆ ನೀರನ್ನ ಬಿಡಬೇಕು, ತುಳಸಿ ದೇವರಿಗೆ ನೀರನ್ನ ಬಿಡಬೇಕು. ಇವೆಲ್ಲ ದೇವರಿಗೆ ನೀರನ್ನು ಅರ್ಪಿಸೋದ್ರಿಂದ ನಮಗೆ ಒಳ್ಳೆಯ ಯಶಸ್ಸು ಸಿಗುತ್ತೆ. ಮತ್ತು ದಿನಾಲು ನೀರು ತುಂಬ ಜನ ನೀರು ವೇಸ್ಟ್ ಮಾಡ್ತಾರೆ. ಎಷ್ಟೋ ಜನಕ್ಕೆ ನೀರು ಸಿಗೋದಿಲ್ಲ, ನೀರಿನ ಬೆಲೆ ಗೊತ್ತಿರೋದಿಲ್ಲ. ನೀರನ್ನು ಚೆಲ್ಲಿದರೆ ಲಕ್ಷ್ಮೀ ನಿಂದ್ರೋದಿಲ್ಲ, ಮನೆಯಲ್ಲಿ ಜಗಳ ಕಿರಿಕಿರಿ ಆಗುತ್ತವೆ. ನೀವು ಈ ಥರ ತಂಬಿಗೆಯನ್ನು ತುಂಬಿ ಪೂಜೆ ಮಾಡ್ತಾ ಬಂದರೆ ಮನೆಯಲ್ಲಿ ಅಣ್ಣ ತಮ್ಮಂದ್ರ ಜಗಳ ಆಗಲಿ, ಯಾವುದೇ ಆಸ್ತಿ ದಸೆಲಿ ಆಗುತ್ತಲ್ಲ, ಮನೇಲಿ ಅತ್ತೆ ಸೊಸೆ ಜಗಳ, ಗಂಡ ಹೆಂಡತಿ ಮಕ್ಕಳದು ಯಾವುದನ್ನೂ ಕಿರಿಕಿರಿ ಇರೋದಿಲ್ಲ. ಮನೆಯಲ್ಲಿ ನೆಮ್ಮದಿ ಶಾಂತಿ ಇರುತ್ತೆ. ದಿನಾಲು ಒಂದು ತಂಬಿಗೆ ನೀರನ್ನ ತುಂಬಿ ಪೂಜೆ ಮಾಡೋದ್ರಿಂದ ಎಷ್ಟೊಂದು ಲಾಭ ಇದೆ. ಲಕ್ಷ್ಮಿ ಕೂಡ ಸದಾ ನಿಮ್ಮ ಮನೆಯಲ್ಲಿ ಇರ್ತಾಳೆ. ಈ ಥರ ಪೂಜೆನ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ ನಿಮಗೆ ಎಷ್ಟು ಮನೆಯಲ್ಲಿ ಶಾಂತವಾಗಿರುತ್ತೆ ಅಂತ. ನೀವು ಒಮ್ಮೆ ಮಾಡಿ ನೋಡಿ. ಮನೆಗೆ ಯಾರೇ ಬಂದರೂ ಕುಡಿಯಲು ನೀರನ್ನ ಕೊಡಬೇಕು. ನೀರು ಅನ್ನ ಇಲ್ಲದೆ ಬದುಕ್ಬೋದು, ನೀರಿಲ್ಲದೆ ಬದುಕೋಕ್ಕಾಗೋದಿಲ್ಲ. ನೀರೊಂದು ಅಷ್ಟೊಂದು ಮುಖ್ಯ ಜೀವನದಲ್ಲಿ. ಬೆಳಗ್ಗೆ ಎದ್ದ ತಕ್ಷಣ ಸಾಯಂಕಾಲವರೆ ಮಲಗೋವರೆಗೂ ನೀರು ಬೇಕು. ಅದಕ್ಕೆ ನೀರು ತುಂಬ ವೇಸ್ಟ್ ಮಾಡಬೇಡಿ. ಎಷ್ಟೋ ಜನಕ್ಕೆ ನೀರು ಸಿಗೋದಿಲ್ಲ. ಎಷ್ಟೊಂದು ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಈ ಮಾಹಿತಿನ ಎಲ್ಲರಿಗೂ ತಿಳಿಯಲೆಂದು ನಾನು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನೀರಿನಿಂದ ಪೂಜೆ ಮಾಡಿದರೆ ಎಷ್ಟು ಉಪಯೋಗ ಇದೆ ಅಂತ ಎಲ್ಲರಿಗೂ ತಿಳ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.